ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ವತಿಯಿಂದ ಬಂಗಾರಪೇಟೆ ಪಟ್ಟಣದ ಅಂಬೇಡ್ಕರ್ ಉದ್ಯಾನವನದಲ್ಲಿ ಇರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪ್ರತಿಮೆಗೆ ಚಿಕ್ಕನಾರಾಯಣ ನೇತೃತ್ವದಲ್ಲಿ ಸಂಜೆ ಪುಷ್ಪ ನಮನ ಸಲ್ಲಿಸಿ ಪ್ರತಿಮೆ ಎದುರು ಮೇಣದ ಬತ್ತಿ ಬೆಳಗಿ ಮಹಾ ಪರಿನಿರ್ವಾಣ ದಿನ ಆಚರಿಸಿದರು. ಈ ಸಂದರ್ಭದಲ್ಲಿ KRS ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಯುವ ಘಟಕದ ಚಿಂಟು ರಾಮಚಂದ್ರಪ್ಪ, ಕೋಲಾರ ಜಿಲ್ಲಾಧ್ಯಕ್ಷ ಅಂಬರೀಶ್, ತಾಲೂಕು ಕಾರ್ಯದರ್ಶಿ ತಿಪ್ಪಣ್ಣ ಹಾಗೂ ದಲಿತ ಪರ ಸಂಘಟನೆಗಳ ಮುಖಂಡರಾದ ಪಿವಿಸಿ ಮಣಿ, ಸಕ್ಕನಹಳ್ಳಿ ಮುನಿರಾಜು, ಗಂಗಮ್ಮನಪಾಳ್ಯ ಮದಿವಣ್ಣನ್, ರಘು ಮತ್ತು ಇತರರು ಪಾಲ್ಗೊಂಡಿದ್ದರು.
ಈ ಶೋಕದ ದಿನಾಚರಣೆ ಅಂತ ಹೇಳ್ಬಿಟ್ಟು ಏನಂತ ಹೇಳಿದ್ರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಾವು ಕತ್ತಲಿನಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ಇಂಥ ಬೆಳಗಿನ ಕಡೆಗೆ ಕೊಂಡೊಯ್ದಿರ್ತಕ್ಕಂಥ ಏಕೈಕ ನಾಯಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಕಾರಣ ಏನಂತ ಹೇಳಿದ್ರೆ, ಗಾಢವಾದ ನಿದ್ದೆಯಲ್ಲಿರ್ತಕ್ಕಂಥವ್ರು ನಾವುಗಳು, ಮದದಿಂದ ಕೂಡಿರ್ತಕ್ಕಂಥದ್ದು ನಾವುಗಳು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತನ್ನ ಶ್ರಮವನ್ನು, ತನ್ನ ಜೀವನವನ್ನು ಮುಡುಪಾಗಿಟ್ಟು ಈ ಭಾರತ ದೇಶಕ್ಕೆ ದೇಶ ವಿದೇಶಗಳಲ್ಲಿ ವ್ಯಾಸಂಗ ಮಾಡಿ ಉನ್ನತ ಮಟ್ಟದ ಒಂದು ಸಂವಿಧಾನವನ್ನು ರಚನೆ ಮಾಡಿರ್ತಕ್ಕಂಥ ವಿಶ್ವಜ್ಞಾನಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಗತಿಸಿ ಇಂದಿಗೆ 68 ವರ್ಷಗಳ ಇತಿಹಾಸದ ದಿನಗಳನ್ನು ನೆನಪು ಮಾಡಿಕೊಳ್ಳುವಂಥ ದಿನ, ಅವರನ್ನು ಸ್ಮರಣೆ ಮಾಡುವಂಥ ವಿಚಾರವನ್ನು ಹೇಳಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಆ ವಿಚಾರವನ್ನು ನಾವು ಇನ್ನೂ ಮರೀಲಿಕ್ಕೆ ಸಾಧ್ಯವಾಗದಂಥ ವಿಚಾರ. ನಾನು ವಿದ್ಯಾಭ್ಯಾಸ ಮಾಡಿರುವುದು ಕೇವಲ ನನ್ನ ಒಂದು ಜೀವನಕ್ಕಾಗಿ ಮಾತ್ರವಲ್ಲ, ನನ್ನ ವಿದ್ಯಾಭ್ಯಾಸ ಕೇವಲ ನನ್ನ ಹೆಂಡತಿ ಮಕ್ಕಳಿಗಾಗಿ ಮಾತ್ರವಲ್ಲ, ನನ್ನ ವಿದ್ಯಾಭ್ಯಾಸ ನಾನು ಜೀವನ ಮಾಡಲಿಕ್ಕೆ ಮಾತ್ರವಲ್ಲ, ಈ ಒಂದು ದೇಶದಲ್ಲಿ, ಆ ದೇಶದಲ್ಲಿ ಗಾಢವಾದ ನಿದ್ರೆಯಲ್ಲಿರ್ತಕ್ಕಂಥ ಎಲ್ಲ ಜಾತಿಯ ಸಮುದಾಯದವರಿಗಾಗಿ ನಾವು ವಿದ್ಯಾಭ್ಯಾಸವನ್ನು ಮಾಡಿದ್ದೇನೆ. ಆ ವಿದ್ಯಾಭ್ಯಾಸದಲ್ಲಿ ನಾನು ಇವತ್ತಿನ ದಿವಸ ಈ ಭಾರತ ದೇಶವನ್ನು ಕಟ್ಟ ಕಡೆಯ ವ್ಯಕ್ತಿಗೂ ಸಹ ಒಂದು ಸಮಾನತೆಗಾಗಿ ನಾನು ವಿದ್ಯಾಭ್ಯಾಸವನ್ನು ಮಾಡಿರ್ತಕ್ಕಂಥದ್ದು. ನಾನು ಕಳ್ಕೊಂಡಿರ್ತಕ್ಕಂಥದ್ದು ತುಂಬ ಇದೆ. ನನ್ನ ಮಡದಿಯನ್ನು ಕಳ್ಕೊಂಡಿದ್ದೇನೆ, ನನ್ನ ಮಕ್ಕಳನ್ನು ಕಳ್ಕೊಂಡಿದ್ದೇನೆ. ಆದರೂ ಸಹ ಎದೆಗುಂದದ ಮಾತಾ ರಮಾಬಾಯಿನೂ ಸಹ ಆ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಯಾವುದೇ ರೀತಿಯಾದಂಥ ವಿಚಲಿತವಾದಂಥ ವೇದನೆಗಳನ್ನು ನೀಡದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸಹಕರಿಸಿರ್ತಕ್ಕಂಥ ಮಾತಾ ರಮಾಬಾಯಿ. ಆ ಮಾತಾ ರಮಾಬಾಯಿಗೆ ಸಹ ಈ ಸಂದರ್ಭದಲ್ಲಿ ನಾವು ಚಿರಸ್ಮರಣೀಯವನ್ನು ನಾವು ಮಾಡಬೇಕಾಗಿರ್ತಕ್ಕಂಥ ಸಂದರ್ಭ ಮಾತ್ರ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNews Kannada.